ಮನುಷ್ಯ ಬೆಳೀತಾ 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 ಅವನ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗೋದಕ್ಕೂ ಮತ್ತು ಅವನು ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರ್ತಾರಲ್ಲ ಅದಕ್ಕೂ ಸಂಬಂಧ ಇರುತ್ತೆ. ಇವತ್ತು ಹಾಕಿದ ತಕ್ಷಣ ನಾಳೆ ಬೆಳಿಗ್ಗೆ ಅವನಿಗೆ ರಿಸಲ್ಟ್ ಬಂದ್ಬಿಡ್ಬೇಕು. Most of the things will not work like that. Lot of times people are not understanding this minute thing. ಅಂದರೆ ಯಾರು ಮೊಬೈಲನ್ನು ಅವ್ರು ಇಟ್ಕೊಂಡಿದ್ದಾರಾ ಅಥವಾ ಮೊಬೈಲು ಅವ್ರನ್ನ ಇಟ್ಕೊಂಡಿದ್ಯಾ, ಇವೆರಡರ ನಡುವೆ ಅವನ ಅಂಡರ್ಸ್ಟ್ಯಾಂಡಿಂಗ್ ಫೇಲ್ ಆದಾಗ ಅವನ ಅರಿವು ಮುಚ್ಚೋಗಿರುತ್ತೆ. ಆಶಾವಾದಿಗಳು ಅಂತಿರ್ತಾರೆ. ಇವ್ರು ಯಾವಾಗ್ಲೂ ಪ್ರತಿ ಕಠಿಣತೆಯಲ್ಲೂ ಒಂದು ಅವಕಾಶಗಳನ್ನು ಹುಡುಕ್ತಾ ಇರ್ತಾರೆ. ಆದರೆ ಒಬ್ಬ ನಿರಾಶಾವಾದಿ ಏನ್ ಮಾಡ್ತಿರ್ತಾನೆ ಅಂದ್ರೆ ಪ್ರತಿ ಆಪರ್ಚುನಿಟಿಗಳಲ್ಲೂ ಅಥವಾ ಪ್ರತಿ ಅವಕಾಶಗಳಲ್ಲೂ ಒಂದು ಕಠಿಣತೆನ ಹುಡುಕ್ತಾ ಇರ್ತಾನೆ. If you want to impress poor people, outspend them. If you want to impress wealthy people, outwork them ಅಂತ.
ನಾ ಈಗಿನ ಜನ್ರೇಷನ್ ಬಗ್ಗೆ ಮಾತಾಡೋದಾದ್ರೆ ಗುರುಜಿ, ಸೊ ಮುಂಚೆ ಎಲ್ಲ ಏನು ಮಾಡ್ತಾ ಇದ್ರು ಅಂತಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ಹೇಳೋದಾದ್ರೆ, ಮುಂಚೆ ಎಲ್ಲ ಟಿ ವಿಲೆಲ್ಲ around sixty minutes one hour ಶೋಸ್ಗಳನ್ನು ನಾವು ಮಾಡ್ತಾ ಇದ್ವಿ. ನಮ್ಮ ಮೀಡಿಯಾ ಲ್ಯಾಂಗ್ವೇಜ್ ಹೇಳಬೇಕು ಅಂದ್ರೆ ಸೆಗ್ಮೆಂಟ್ಸ್ ಅಂತ ನಾವು ಹೇಳ್ಬೋದು. ಸೊ ಕಾಲಾನಂತರ ಹಾಫ್ ಅನ್ ಅವರ್ಗೆ ಬಂತು. ಯೂಟ್ಯೂಬಲ್ಲೆಲ್ಲ ಹದಿನೈದು ನಿಮಿಷ ಎಪಿಸೋಡ್ಸ್ ಒನ್ ಟೂ ತ್ರೀ ಅಂತ ಕೊಡ್ತಾ ಇದ್ವಿ. ಇವಾಗೆಲ್ಲ ರೀಲ್ಸ್ ಆ್ಯಂಡ್ ಶಾರ್ಟ್ಸ್ ಯುಗ. ವಿತಿನ್ ವಿತಿನ್ ಸಿಕ್ಸ್ಟಿ ಸೆಕೆಂಡ್ ನೋಡ್ಲಿಕ್ಕೂ ಕೂಡ ನಮ್ಮ ವೀಕ್ಷಕರಿಗೆ ಪೇಷನ್ಸ್ ಇರಲ್ಲ. ಸೊ ಅಷ್ಟೊಂದು ಆ ಒಂದು ಜರ್ನಿ ಯಾಕೆ ಅಷ್ಟೊಂದು ಸ್ಪೀಡ್ ಅಪ್ ಆಗ್ತಾ ಇದೆ? ಅಟೆನ್ಷನ್ ಯಾಕೆ ಎಲ್ಲ ಕಡೆ ಕಮ್ಮಿ ಆಗ್ತಾ ಇದೆ?
ಸಿ ಬೇಸಿಕಲಿ ಏನಂತ ಹೇಳಿದ್ರೆ, ಮನುಷ್ಯ ಬೆಳೀತಾ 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 ಅವನ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗೋದಕ್ಕೂ ಮತ್ತು ಅವನು ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರ್ತಾರಲ್ಲ ಅದಕ್ಕೂ ಸಂಬಂಧ ಇರುತ್ತೆ. ರೀಸನ್ ಏನಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಕ್ವಿಕ್ ಫಿಕ್ಸ್ ಬೇಕು.
ಹ್ಮ್
ಇವತ್ತು ಹಾಕಿದ ತಕ್ಷಣ ನಾಳೆ ಬೆಳಿಗ್ಗೆ ಅವನಿಗೆ ರಿಸಲ್ಟ್ ಬಂದ್ಬಿಡ್ಬೇಕು. Most of the things will not work like that. ಈಗ ಒಂದು ಸಿಂಪಲ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ನಮ್ಮ ಈ ನೀವೆಲ್ಲ ಕೇಳಿರ್ತಾರೆ ಈ ಎಕ್ಸಾಂಪಲ್ ಬಗ್ಗೆನೂ, ಈ ಬ್ಯಾಂಬೂ ಟ್ರೀ ಬಗ್ಗೆ ಅಲ್ವಾ?
ಹೌದು
ಅದು ಒಂದು ಆರು ಏಳು ವರ್ಷ ಬೆಳೆಯೋದೇ ಇಲ್ಲ, ಆಲ್ ಆಫ್ ಎ ಸಡನ್ ಅದು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಸೊ ಯಾವಾಗ ಜನಗಳು ಎಫರ್ಟನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವ್ರಿಗೆ ಸಡನ್ನಾಗಿ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ, ಇದು ಯಾಕೋ ವರ್ಕೌಟ್ ಆಗ್ತಲ್ವ ನನಗೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಕ್ವಿಟ್ ಮಾಡಿಬಿಡ್ತಾರೆ. ಸೊ ಆ ಕ್ವಿಟ್ ಮಾಡುವಂಥ ಮನೋಭಾವನವೇ ಈ ಶಾರ್ಟ್ಸ್ಗಳಿಂದ ಬಂದಿರುವಂಥದ್ದು. ನಾವೆಲ್ಲ ಅನ್ಕೊಳ್ತೀವಿ ಮನುಷ್ಯನ ಶಾ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ ಅದಕ್ಕೆ ಶಾರ್ಟ್ಸ್ ಬಂತು ಅಂತ. ನೋ, ಶಾರ್ಟ್ಸ್ ಬಂದಿದೆ ಅದಕ್ಕೆ ಮನುಷ್ಯನ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ. ಇದಕ್ಕೊಂದು ಎಕ್ಸಾಂಪಲ್ ಅಂದರೆ, ಸೊ ಯಾರೊಬ್ಬರು ಒಂದು ಕ್ವಶನ್ ಕೇಳ್ತಾರೆ, ಏ ಏನು ಮಾಡ್ತಾ ಇದೀಯ ನೀನು ಅಂತ. ಅವ್ನು ಮೊಬೈಲ್ ನೋಡ್ತಾ ಇರ್ತಾನೆ, I am using the social media ಅಂತಾನೆ. ಅದಕ್ಕೆ ಇವ್ರು ಕೇಳ್ತಾರೆ, ನೀನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದೀಯಾ ಅಥವಾ ಸೋಷಿಯಲ್ ಮೀಡಿಯಾ ನಿನ್ನನ್ನು ಯೂಸ್ ಮಾಡ್ತಾ ಇದೀಯಾ ಅಂತ. So it's a beautiful question. So same way, lot of times people are not understanding this minute thing. ಅಂದರೆ ಯಾರು ಮೊಬೈಲನ್ನು ಅವ್ರು ಇಟ್ಕೊಂಡಿದ್ದಾರಾ, ಮೊಬೈಲನ್ನು ಅಥವಾ ಮೊಬೈಲು ಅವ್ರನ್ನ ಇಟ್ಕೊಂಡಿದ್ಯಾ, ಇವೆರಡರ ನಡುವೆ ಅವನ ಅಂಡರ್ಸ್ಟ್ಯಾಂಡಿಂಗ್ ಫೇಲ್ ಆದಾಗ ಅವನ ಅರಿವು ಮುಚ್ಚೋಗಿರುತ್ತೆ.
ಸೊ ರಿಸ್ಕ್ ತಗೊಳ್ಳೋದೇನೆ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದ್ರೆ, ಈಗಿನ ಜನ್ರೇಷನ್ ಅಂತಂದ್ರೆ ನೀವು ಹೇಳ್ತಾ ಇದ್ರಿ ರಾತ್ರಿ ರಾತ್ರಿನೇ ಶ್ರೀಮಂತ ಆಗಬೇಕು, ರಾತ್ರಿ ರಾತ್ರಿನೇ ಸ್ಟಾರ್ ಆಗಬೇಕು, ರಾತ್ರಿ ರಾತ್ರಿನೇ ಬಾಸ್ ಆಗಬೇಕು ಅಂತ. ಸೊ ಆ ಪ್ರೋಸೆಸ್ನ ಮರಿತಾ ಇದಾರೆ ನಮ್ಮ ಜನ ಅಂತ.
ನಿಮ್ಗೆ ಇದಕ್ಕೊಂದು ಇನ್ಸಿಡೆಂಟನ್ನು ಹೇಳ್ತೀನಿ. ನಂದು ರೀಸೆಂಟಾಗಿ ಅಂದರೆ ಒಂದು three four years back lockdown ಅವಾಗ ತಾನೇ ಮುಗ್ದಂಥ ಸಿಚುವೇಷನಲ್ಲಿ We wanted to do one of the investment. ಅದಕ್ಕೆ ಒಬ್ಬರು ಪರ್ಸನನ್ನು ನಾವು ಅಪ್ರೋಚ್ ಮಾಡಿದ್ದು. ಸೊ ನಾನು ಮತ್ತು ನಮ್ಮ team we had been there. ಅವ್ರಿಗೆ ನಮ್ಮ ಪ್ರಾಜೆಕ್ಟನ್ನು ಪ್ರಪೋಸಲನ್ನು ತೊಗೊಂಡೋಗಿದ್ದು. ಸೊ ಅವ್ರಿಗೆ ಪ್ರಪೋಸಲನ್ನೆಲ್ಲ ಇಟ್ಟು, ಅಂದರೆ ನನ್ನೊಬ್ಬರು ಫ್ರೆಂಡ್ ಒಂದು ರೆಫರೆನ್ಸನ್ನು ಕೊಟ್ಟಿದ್ದರು. ಅವ್ರಿಗೆ ಫೋನ್ ಮಾಡಿಕೊಂಡು, ಅವ್ರು ಸಿಗ್ತಿದ್ದಿದ್ದೆ ತುಂಬ ರೇರ್ ಕೇಸಲ್ಲಿ. ಆಮೇಲಿಂದ ಫೋನ್ ಮಾಡಿಕೊಂಡು ಅವ್ರ ಹತ್ರ ಹೋಗಿ ಅವ್ರಿಗೆ ಎಲ್ಲ ನಮ್ಮ ಪ್ರಾಜೆಕ್ಟನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಾದ ನಂತರ ಅವರು ಲ್ಯಾಪ್ಟಾಪ್ ತೊಗೊಂಡ್ರು. ಸೊ ಅದನ್ನೆಲ್ಲ ಫುಲ್ಲು ಕ್ಯಾಲ್ಕುಲೇಟ್ ಮಾಡಿದರು. Then asked some X amount. Sir, ನೀವು ಇದೊಂದು ಎಕ್ಸ್ ಅಮೌಂಟನ್ನು ನೀವು ಪೇ ಮಾಡಬೇಕು, ಅದು ಇಷ್ಟನ್ನು ನೀವು ಪ್ರಾಜೆಕ್ಟಲ್ಲಿ ಇನ್ವೆಸ್ಟ್ ಮಾಡಬೇಕಾಗ್ಬೋದು ಅಂತ. Then he's taken his laptop, he calculated everything. So then ಅದಾಮೇಲಿಂದ ಸ್ವಲ್ಪ ಹೊತ್ತು ಒಂದು ಹತ್ತು ಹದಿನೈದು ನಿಮಿಷ ಆಯಿತು. Then he said, ನಾಳೆ ಬೆಳಿಗ್ಗೆ ಬನ್ನಿ, I will give you cheque ಅಂತ.
ಹ್ಮ್ ಓಕೆ.
ನಂಗೆ I was shocked. ಅರೆ, ಸೊ ಫುಲ್ ಎಲ್ಲ ಜನಗಳು ಬರೀ ಐವತ್ತು ಸಾವಿರ ರೂಪಾಯಿ ತೊಗೊಂಡು ಬರಬೇಕು ಅಂತ ಹೇಳಿದ್ರೆ people are you know so so frustrated. ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಆರಾಮಾಗಿ ಸಿಗೋದಿಲ್ಲ. But when I because it was huge amount also. So ಇದನ್ನು ಕೇಳಿದ ತಕ್ಷಣ ಅವ್ರು ಹೆಂಗೆ ಒಪ್ಕೊಂಬಿಟ್ರು ಅಂತೇಳಿ ಮನಸ್ಸು ಒಂದು ಕ್ಯೂರಿಯಾಸಿಟಿ ಇತ್ತು ನನಗೆ. Then I asked him, sir ನಿಮ್ಗೆ ಒಂದು ಕ್ವಶನ್ ಕೇಳಬೇಕು ನಾನು ಅಂತ. ಕೇಳಿ ಖಂಡಿತ. ಆ್ಯಕ್ಚುಲಿ ಇದು ನಮ್ಮ ಫಸ್ಟ್ ಮೀಟಿಂಗು, ಅಫ್ಕೋರ್ಸ್ ನನ್ನ ಫ್ರೆಂಡ್ ಸೈಡಿಂದ ನೀವು ಇಂಟ್ರೊಡ್ಯೂಸ್ ಆಗಿದ್ದು, but still it's a first meeting. ಆದರೆ ಫಸ್ಟ್ ಮೀಟಿಂಗಲ್ಲೇ ನೀವು ಹೇಗೆ ಒಪ್ಕೊಂಡ್ರಿ ಸರ್ ಅಂತ. Then he was joking, ಹೇಗೆ ಒಪ್ಕೋಬಾರ್ದಾಗಿತ್ತ ಅಂತ ಹೇಳಿ. ಬಟ್ ಸ್ಟಿಲ್ he said, ನೋಡಿ ನೀವು ಎಕ್ ಒಂದು ಎಕ್ಸ್ ಅಂತ ಅಮೌಂಟ್, ಅದು ಈ ಎಕ್ಸ್ ಅನ್ನುವಂಥ ಅಮೌಂಟನ್ನು ನಾನು ಇನ್ವೆಸ್ಟ್ ಮಾಡಿದರೆ ನನಗೆ ಎಕ್ಸ್ ವೈ ಝಿ ಅನ್ನುವಂಥ ರಿಟರ್ನ್ಸ್ ಬರುತ್ತೆ. That's what you explained ಅಲ್ವಾ? ಸೊ ನಾನು ಯಾವಾಗಲೂ ಏನು ಕಂಪೇರ್ ಮಾಡ್ತೀನಿ ಅಂತ ಹೇಳಿದ್ರೆ, ವರ್ಸ್ಟ್ ಸಿಚುವೇಶನಲ್ಲಿ ನನಗೇನಾಗ್ಬೋದು, ಈ ಎಕ್ಸ್ ಅನ್ನುವಂಥ ಅಮೌಂಟನ್ನು ನಾನು ಕಳ್ಕೊಬೋದು. ಆದರೆ ಈ ಎಕ್ಸ್ ವೈ ಝಿ ಕಂಪೇರ್ ಮಾಡಿದ್ರೆ ಈ ಎಕ್ಸ್ ಅನ್ನುವಂಥ ಅಮೌಂಟು ತುಂಬ ಕಡಿಮೆ ಇದೆ, ಹಾಗಾಗಿ I am ready to bet on this ಅಂತ.
ಹ್ಮ್
which means ತುಂಬ ವೆಲ್ದಿ ಪೀಪಲ್ಗಳೆಲ್ಲ ಹೆಂಗೆ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಈ ರಿಸ್ಕ್ ವರ್ಸಸ್ ರಿಟರ್ನ್ ಅನ್ನುವಂಥ ಕಾನ್ಸೆಪ್ಟ್ನ ನೀವು ಕೇಳಿರ್ತೀರಿ.
ಹೌದು.
ಸಾಮಾನ್ಯವಾಗಿ ಏನಾಗುತ್ತೆ, ಈ ರಿಸ್ಕಲ್ಲಿ ನೀವು ಎಷ್ಟು ಪ್ರಮಾಣದ ರಿಸ್ಕ್ ತಗೊಳಕ್ಕೆ ರೆಡಿ ಇದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ರಿಟರ್ನ್ಸು ನಿಂತಿರುತ್ತೆ. ಸೊ ಇಲ್ಲೂ ಸಹ ಆಗೋದಷ್ಟೇನೆ. ಆ ವ್ಯಕ್ತಿ ಬರುವಂಥ ರಿಟರ್ನ್ಸು ಜಾಸ್ತಿ ಇದ್ದಿದ್ದ ಕಾರಣ ರಿಸ್ಕನ್ನು ಬೈ ಮಾಡೋದಕ್ಕೆ ರೆಡಿ ಇದ್ರು. ಸೊ ನಾವು ಯಾವಾಗಲೂ ಮೇಲ್ ಬರಬೇಕು ಅಂದಾಗ ಕ್ಯಾಲ್ಕುಲೇಟಿವ್ ರಿಸ್ಕ್ ಅನ್ನುವಂಥದ್ದು ಬಹಳ ಎಸೆನ್ಷಿಯಲ್ ಆಗಿರುತ್ತೆ. ಆದರೆ ತುಂಬ ಜನಗಳು ಅದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ. ಈ ಕ್ಯಾಲ್ಕುಲೇಟಿವ್ ರಿಸ್ಕನ್ನು ಯಾರು ತಗೊಳ್ಳೋದಿಲ್ಲ, ಸೊ ಅವ್ರ ಮೇಲ್ ಬರೋದು ಬಹಳ ಕಷ್ಟ ಆಗೋಗುತ್ತೆ.
ಈ ರಿಸ್ಕ್, ಯಶಸ್ಸು, ಈ ಒಂದು ಜರ್ನಿಯಲ್ಲಿ ನಾವು ಏನನ್ನೆಲ್ಲ ಮಿಸ್ ಮಾಡ್ಕೊಳ್ತೀವಿ ಗುರುಜಿ?
ಅದು ಒಂದು. ಜೊತೆಗೆ ಈ ಎಕ್ಸಾಂಪಲ್ ಹೇಳಿದ್ನಲ್ವ, ಇದಕ್ಕೆ ಒಂದು ಮಾತನ್ನು ಹೇಳ್ಬಿಡ್ತೀನಿ ಆ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕಿಂತ ಮುಂಚೆ. ಏನಂದರೆ, ಈ ಆಶಾವಾದಿಗಳು ಅಂತಿರ್ತಾರೆ ಅಲ್ವಾ, ಇವ್ರು ಯಾವಾಗ್ಲೂ ಪ್ರತಿ ಕಠಿಣತೆಯಲ್ಲೂ ಒಂದು ಅವಕಾಶಗಳನ್ನು ಹುಡುಕ್ತಾ ಇರ್ತಾರೆ. ಆದರೆ ಒಬ್ಬ ನಿರಾಶಾವಾದಿ ಏನು ಮಾಡ್ತಿರ್ತಾನೆ ಅಂದರೆ, ಪ್ರತಿ ಆಪರ್ಚುನಿಟಿಗಳಲ್ಲೂ ಅಥವಾ ಪ್ರತಿ ಅವಕಾಶಗಳಲ್ಲೂ ಒಂದು ಕಠಿಣತೆನ ಹುಡುಕ್ತಾ ಇರ್ತಾನೆ. That is the difference between this you know so two segment of people. ಯಾರು ಫಾಸ್ಟಾಗಿ ಮೇಲೆ ಹೋಗ್ತಾರೆ, ಯಾರು ಫಾಸ್ಟಾಗಿ ಮೇಲೆ ಹೋಗೋಕ್ಕಾಗಲ್ಲ ಅನ್ನೋದು ಈ ಎರಡು ಸೆಗ್ಮೆಂಟಲ್ಲಿ ಅವ್ರು ಎಲ್ಲಿ ಬಂದಿರ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗ್ತಾ ಇರುತ್ತೆ. ಸಿ, ಇದ್ರ ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ, ನನಗೆ ಅವತ್ತು ರಿಯಲ್ ಆಗಿ ರಿಯಲೈಸ್ ಆಗಿದೆ ಏನಂತ ಹೇಳಿದ್ರೆ, If you want to impress poor people, outspend them. If you want to impress wealthy people, outwork them ಅಂತ.
ಹ್ಮ್
ನೀವು ಒಬ್ಬ ನಾರ್ಮಲ್ ಪರ್ಸನನ್ನು ಇಂಪ್ರೆಸ್ ಮಾಡಬೇಕು, ಒಬ್ಬ ಪೂರ್ ಮೈಂಡ್ ಸೆಟ್ ಇರೋನ ಇಂಪ್ರೆಸ್ ಮಾಡಬೇಕಂದ್ರೆ ಅವನಿಂದ ಜಾಸ್ತಿ ಖರ್ಚು ಮಾಡಬೇಕು. ಅವನು ಬಲೆನೋ ಕಾರ್ ತೊಗೊಬಂದಿದ್ದಾನೆ ಅಂತ ಹೇಳಿದ್ರೆ ಅವನು ಹೋಗ್ಬಿಟ್ಟು ಸಾಲ ಮಾಡಿಬಿಟ್ಟು <laughs> so he has to bring Harrier ಅಲ್ವಾ? ಅಂದರೆ ಅವನನ್ನು ಇಂಪ್ರೆಸ್ ಮಾಡಬೇಕಂದ್ರೆ. ಆದರೆ ಒಬ್ಬ ವೆಲ್ದಿ ಪರ್ಸನನ್ನು ಇಂಪ್ರೆಸ್ ಮಾಡಬೇಕಂದ್ರೆ ಅವರ ಪ್ರಾಜೆಕ್ಟ್ ಅಂದರೆ ಅವ್ರು ಏನು ಒಪ್ಕೋತಾರೆ ಅದ್ರ ಸಲುವಾಗಿ ಅವ್ರಿಗಿಂತನೂ ಜಾಸ್ತಿ ಕೆಲಸ ಮಾಡಿದ್ರೆ ಮಾತ್ರ ಆ ವೆಲ್ದಿ ಪರ್ಸನ್ಸ್ಗಳನ್ನು ರೀಚ್ ಆಗೋದಕ್ಕಾಗುತ್ತೆ. So this is what the difference between these two people. ಅಂದರೆ ಯಾವ ವ್ಯಕ್ತಿ ಆಶಾವಾದಿಯಾಗಿರ್ತಾನೆ, ನಿರಾಶಾವಾದಿಯಾಗಿರ್ತಾನೆ, ಯಾರು ರಿಸ್ಕನ್ನು ತಗೊಳ್ಳೋದು, ರಿಸ್ಕ್ ಅಂತ ಹೇಳಿದ ತಕ್ಷಣ ಕ್ಯಾಲ್ಕುಲೇಟಿವ್ ರಿಸ್ಕ್, ಯಾರು ಕ್ಯಾಲ್ಕುಲೇಟಿವ್ ರಿಸ್ಕನ್ನು ತೊಗೊಳಕ್ಕೆ ರೆಡಿ ಇರ್ತಾನೆ, ಯಾರು ಕ್ಯಾಲ್ಕುಲೇಟಿವ್ ರಿಸ್ಕನ್ನು ತೊಗೊಳಕ್ಕೆ ರೆಡಿ ಇರಲ್ಲ ಅನ್ನುವಂಥದ್ದು ನಿರ್ಧಾರ ಆಗ್ತಾ ಇರುತ್ತೆ.
ನಾವು ಇಷ್ಟೊತ್ತು ಮಾತಾಡಬೇಕಾದ್ರೂ ಕೂಡ ಸೇಮ್ ವರ್ಡ್ಸ್ ರಿಪೀಟ್ ಆಗ್ತಾ ಇತ್ತು, wealthy wealthy wealthy. So wealthy person symptoms, ಗುಣಲಕ್ಷಣಗಳು ಏನು ಗುರುಜಿ ನಿಮ್ಮ ಪ್ರಕಾರ ಹೇಳೋದಾದ್ರೆ?
ಇದನ್ನು ಬೇಕಿದ್ರೆ ನಾವು ಈ ಥರ ಹೇಳ್ಬೋದು, ಒಬ್ಬ ಸಕ್ಸಸ್ಫುಲ್ ಆಗಿ ಆಗೋದಕ್ಕೆ, ಓಕೆ, ವೆಲ್ದಿನಲ್ಲಿ ಒಬ್ಬ ಸಕ್ಸಸ್ಫುಲ್ ಆಗಿ ಆಗ್ತಾರೆ, ಇನ್ನೊಬ್ಬರು ಯಾಕೆ ಸಕ್ಸಸ್ಫುಲ್ ಆಗಿ ಆಗೋದಿಲ್ಲ ಅಂತೇಳಿ.
ಓಕೆ
ಸೊ ಇದಕ್ಕೊಂದು ಎಕ್ಸಾಂಪಲ್ಲು, ಒಬ್ಬರು ಪ್ರೈವೇಟ್ ಬಸ್ ಓನರ್ ಒಬ್ಬರು ಇರ್ತಾರೆ.
ಓಕೆ
ಅವರು ಈ ಡ್ರೈವರ್ಸ್ಗಳದ್ದು ಇಂಟರ್ವ್ಯೂ ಮಾಡ್ತಿರ್ತಾರೆ. ಇಂಟರ್ವ್ಯೂ ಮಾಡ್ತಿರ್ಬೇಕಾದ್ರೆ ಒಬ್ಬ ಒಂದಷ್ಟು ಜನ ಡ್ರೈವರ್ಸ್ಗಳೆಲ್ಲ ಬಂದಿರ್ತಾರೆ. ಒಬ್ಬ ಡ್ರೈವರ್ ಬರ್ತಾರೆ, ಕೂತ್ಕೋತಾರೆ, ಅವ್ರನ್ನ ಇದೇ ಥರ ಒಂದು ಇಂಟರ್ವ್ಯೂ ಮಾಡ್ತಿರ್ತಾರೆ. ಏನಪ್ಪ ನೀನೇನು ಮಾಡ್ಕೊಂಡಿದ್ಯಾ? ಸರ್, ನಾನೊಂದು ಹನ್ನೆರಡು ವರ್ಷದಿಂದ ಬಸ್ ಓಡಿಸ್ತಾ ಇದ್ದೀನಿ, ಇವತ್ತಿನ ತನಕನೂ ನನ್ನ ಲೈಫಲ್ಲಿ ದೊಡ್ಡ ದೊಡ್ಡ ಸಾಧನೆಗಳು ಏನಂತ ಹೇಳಿದ್ರೆ ನಾನು ಒಂದೇ ಒಂದು ಆಕ್ಸಿಡೆಂಟನ್ನು ಸಹ ಮಾಡಿಲ್ಲ ಲೈಫಲ್ಲಿ ಅಂತ.
ಓಕೆ ಹ್ಮ್
ಸೊ ಆಮೇಲಿಂದ ಸರಿನಪ್ಪ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಭಾಳ ಖುಷಿ ಆಗುತ್ತೆ ಓನರ್ಗೆ, because ಏನಪ್ಪ ಒಂದೇ ಒಂದು ಆಕ್ಸಿಡೆಂಟ್ ಮಾಡಿಲ್ಲ ಅಂದರೆ ಎಷ್ಟು ಕೇರ್ಫುಲ್ಲಾಗಿ ಓಡಿಸ್ತಾನೆ ಅಂತೆ. ಸೊ ಆಮೇಲಿಂದ ಒಂದು ಸ್ವಲ್ಪ ಹೊತ್ತಾಗುತ್ತೆ, ಇನ್ನೊಬ್ಬ ಬರ್ತಾನೆ. ಅವ್ನು ಬಂದ ಆಮೇಲಿಂದ ಏನಪ್ಪ ಮಾಡ್ತಾ ಇದೆಯಾ? ಸರ್, ನಾನು ಒಂದು ಆರು ಏಳು ವರ್ಷ ಆಯ್ತು ಅಷ್ಟೇ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಿ, ಬಟ್ ಒಂದು ಸುಮಾರು ಒಂದು ಎಂಟು ಆಕ್ಸಿಡೆಂಟ್ ಮಾಡಿರ್ಬೋದು ಸರ್ ನಾನು. ಆದರೆ ಎಂಟು ಆಕ್ಸಿಡೆಂಟ್ ಮಾಡಿದಾಗ್ಲೂ ಮತ್ತೆ ನಾನು ಅಲ್ಲಿಂದ ಬಿಡಿಸ್ಕೊಂಡು ಬಂದಿದ್ದೀನಿ, ಬಚಾವ್ ಮಾಡ್ಕೊಂಡು ಬಂದಿದ್ದೀನಿ ಅಂತ. ಸೊ ಆಮೇಲೆ ಸರಿನಪ್ಪ ಆಯಿತು, ಹೇಳಿ ಕಳಿಸ್ತೀನಿ ನಿನಗೆ ಅಂತೇಳಿ ಅವರನ್ನು ಕಳಿಸ್ತಾರೆ. ಇವಾಗ ಇವರ ಇಬ್ಬರಲ್ಲಿ ಯಾರಿಗೆ ಅವರು ಆಫರ್ ಲೆಟರ್ನ ಕೊಡ್ಬೋದು, ಅದು ಯಾರನ್ನ ಆಫರ್ ಮಾಡ್ಬೋದು ಡ್ರೈವರಾಗಿ ನಿಮ್ಮ ಪ್ರಕಾರ?
ಅಂದ್ರೆ ಎರಡು ವೇ ಆಫ್ ಥಿಂಕಿಂಗ್ ಅಲ್ಲಿ ನೋಡ್ಬೋದು. ಒಬ್ಬ ಫಸ್ಟ್ ಎಂಪ್ಲಾಯ್ ಏನಿದ್ದಾನೆ ಇಂಟರ್ವ್ಯೂ ಮಾಡಿದ್ದು, ಒಂದು ಕೂಡ ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಕಾನ್ಫಿಡೆನ್ಸ್ ಎಲ್ಲ ಹೇಳ್ದ. ಬಟ್ ಇನ್ನೊಬ್ಬ ಎಂಪ್ಲಾಯ್ ಬಂದಲ್ಲ, ಅವನ ಹತ್ರ ಒಂದು ಛಲ ಇದೆ, ನನ್ನ ಕೇಳಿಸ್ಕೊಂಡಂಗೆ, ಅಂದ್ರೆ ತಪ್ಪಿಸ್ಕೊಂಡ್ ಬಂದಿದ್ದೀನಿ ಸರ್ ನಾನು, ಅಂದ್ರೆ ಅಷ್ಟು ಆಕ್ಟಿವ್ ಆಗಿದ್ದಾನೆ ಅಂತ.
ಎರಡು ಸೆಗ್ಮೆಂಟ್ ಇದೆ, ಆದರೆ ಅವರು ಇಬ್ ಎರಡನೇವನಿಗೆ ಆಫರನ್ನು ಕೊಡ್ತಾರೆ. ರೀಸನ್ ಏನಂತ ಹೇಳಿದ್ರೆ ಇಷ್ಟೇ ಅರ್ಥ, ಲೈಫಲ್ಲಿ ನಾನು ಎಲ್ಲೂ ಸೋತೇ ಇಲ್ಲ ಅಂತ ಹೇಳಿದ್ರೆ ಅವ್ನು ಮತ್ತೆ ಸೋತ್ರೆ ಭಾಳ ಕಷ್ಟ ಆಗ್ಬಿಡುತ್ತೆ. ಆಲ್ರೆಡಿ ಸೋತಿರೋನ್ಗೆ ಆ ಸೋಲಿನ ಟೇಸ್ಟನ್ನ ನೋಡ್ಬಿಟ್ಟಿರ್ತಾನೆ ಅವನು, ಗೊತ್ತಿರುತ್ತೆ ಅವನಿಗೆ ಅದು ಸೋ ಮತ್ತೆ ಸೋತಾಗ ಏನು ಅನ್ಸೋದಿಲ್ಲ ಅವನಿಗೆ.
ರುಚಿ ಗೊತ್ತಿರುತ್ತೆ.
ಸೊ ಇದು ಡ್ರೈವರ್ಗಳ ಸ್ಟೋರಿ ಅಷ್ಟೇ ಅಲ್ಲ, ಇದು ಆ್ಯಕ್ಚುಲಿ ನಮ್ಮ ಲೈಫ್ ಸ್ಟೋರಿ. ಸೊ ನಾವು ಯಾವಾಗ್ಲೂ ಲೈಫ್ನಲ್ಲಿ ಸೋಲು ಅಂತ ಬಂದಾಗ ತುಂಬ ಜನ ಅದನ್ನು ರೆಡಿನೇ ಇರೋದಿಲ್ಲ ಅಕ್ಸೆಪ್ಟ್ ಮಾಡಲಿಕ್ಕೆ. ಹಾಗಾಗಿ ನಾನು ಹೇಳೋದೇನೆಂದರೆ, ನೀವು ಸೋಲ್ಲೇಬೇಕಾ ಲೈಫಲ್ಲಿ, ಫಾಸ್ಟಾಗಿ ಸೋಲಿ, ಫಾಸ್ಟಾಗಿ ಮೇಲೋಗಿ ಅಂತ. ನೀವು ಸೋಲದನ್ನೇ ಲೇಟ್ ಮಾಡ್ಕೊಂಡ್ಬಿಟ್ರೆ ಲೈಫ್ ಅಷ್ಟು ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಸೋಲ್ಲೇಬೇಕಾ, ಮೂವತ್ತು ವರ್ಷದೊಳಗಡೆನೆ ಸೋತೋಗಿ, ನಲ್ವತ್ತು ವರ್ಷದೊಳಗಡೆನೆ ಸೋತೋಗಿ, ಅದ್ರ ಮೇಲೆ ನಿಮಗೆ ಏಜ್ ಸಿಗೋದಿಲ್ಲ ಸೋಲಿಕ್ಕೆ ಮತ್ತೆ. ಯಾಕಂದರೆ ಸೋಲೋದು ಅಂದರೆ ಸೋಲು ಅಂತಲೇ ಅರ್ಥ ಅಲ್ಲ ಅದ್ರದ್ದು. ನಾವು ಸೋತಾಗ ಪ್ರತಿ ಟೈಮ್ ಏನೋ ಕಲಿತೀವಿ, ಹೊಸ ಹೊಸ ವಿಷಯಗಳನ್ನು, ಏನು ಮಾಡಬಾರ್ದು ಅಂತೇಳಿ ಕಲಿತಾ ಹೋಗ್ತೀವಿ. ಹಾಗಾಗಿ that is why we say success very essential. ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ಮನುಷ್ಯ ಯಾವಾಗ ಸಕ್ಸಸ್ ಮೇಲೆ ಫೋಕಸ್ ಮಾಡ್ತಾನೆ, ಇವಾಗ ನೀವು ಯಾರನ್ನೇ ಕೇಳಿದ್ರೆ ಅವ್ರು ಏನು ಕೇಳ್ತಾರೆ ಹೇಳಿ? ನಾನು ಸಕ್ಸಸ್ಫುಲ್ ಆಗಿ ಆಗಬೇಕು, ಹೌದಲ್ವಾ? ಆದರೆ ನಾ ಹೇಳೋದು ಸಕ್ಸಸ್ಫುಲ್ ಆಗಿ ಆಗೋದಕ್ಕಿಂತನೂ ಕಾಂಪಿಟೆಂಟ್ ಆಗಬೇಕು ಮನುಷ್ಯ. ಅವನ ಕಾಂಪಿಟೆನ್ಸಿನ ಬೆಳೆಸ್ಕೋಬೇಕು, ಅವನ ಸ್ಕಿಲ್ಗಳನ್ನ ಬೆಳೆಸ್ಕೋಬೇಕು ಅಷ್ಟೇ. ನಾನು ನಿಮಗೆ ಡ್ರೈವರ್ಗಳದ್ದು ಎಕ್ಸಾಂಪಲ್ ಕೊಟ್ಟಾಗೆ. ಸೊ ಯಾವಾಗ ಅವನು ಕಾಂಪಿಟೆಂಟ್ ಆಗ್ತಾನೆ, ಸಕ್ಸಸ್ ಅನ್ನೋದು ಬೌಂಡ್ ಟು ಕಮ್, ಅದು ಬಂದೇ ಬರುತ್ತೆ.